ಯಾರನ್ನುಮೆಚ್ಚಿಸಲುಹೋಗಬಾರದು. ಬಹಳ ಹಿಂದೆ ಒಬ್ಬ ಚಿತ್ರಕಾರ ಇದ್ದ. ತುಂಬ ಒಳ್ಳೆಯ ಚಿತ್ರಕಾರ. ಅವನಿಗೆ ಚಿತ್ರಗಳನ್ನು ಬರೆಯುವುದು ಬಹಳ ಪ್ರೀತಿ. ಚಿತ್ರಗಳನ್ನು ಸುಂದರವಾಗಿ ಬರೆಯುತ್ತಿದ್ದ. ಅವನ ಆಯ್ಕೆಗಳು ದೇವಾನುದೇವತೆಗಳು, ವಿವಾಹ ಮಹೋತ್ಸವ, ಯುದ್ಧದ ಸನ್ನಿವೇಶಗಳು, ಅತಿರಥ ಮಹಾರಥರು, ರಾಜಮಹಾರಾಜರು, ಗುಡಿಗೋಪುರಗಳು, ಪ್ರಕೃತಿ ಸೌಂದರ್ಯ, ಹೀಗೆ ನಾನಾ ತರಹದ ಚಿತ್ರಗಳನ್ನು ಬಿಡಿಸಿ ಬಹಳ ನಾಜೂಕಾಗಿ ಬಣ್ಣಗಳನ್ನು ತುಂಬಿದಾಗ ಎಲ್ಲರ ಗಮನ ಸೆಳೆಯುತ್ತಿತ್ತು. ಹಾಗೆ ಆತ ಅವನಿಗೆ ಇಷ್ಟವಾದ ಅಪರೂಪದ ಚಿತ್ರಗಳನ್ನು ಬರೆದು ಅವುಗಳನ್ನು ಪೇಟೆಯಲ್ಲಿ ಮಾರಿ ಬಂದ ಹಣದಿಂದ ಜೀವನ ನಡೆಸುತ್ತಿದ್ದ. ಎಲ್ಲ ಕಡೆಯೂ ಅವನು ಒಳ್ಳೆಯ ಚಿತ್ರಕಾರ ಎಂದು ಹೆಸರನ್ನು ಪಡೆದಿದ್ದನು. ಒಂದು ದಿನ ಒಂದು ಚಿತ್ರವನ್ನು 2 ದಿನಗಳು ಇಷ್ಟಪಟ್ಟು ಬರೆದು ಬಣ್ಣ ತುಂಬಿದ. ಅದು ಎಷ್ಟು ಚೆನ್ನಾಗಿತ್ತು ಎಂದರೆ ಬರೆದವನಿಗೆ ಖುಷಿಯಾಯಿತು. ನೋಡಿದವರಂತೂ ಇದು ಚಿತ್ರಪಟವೋ ನಿಜವೋ ಎಂದು ಅನುಮಾನ ಬರುವಂತಿತ್ತು. ಅದನ್ನು ಪದೇ ಪದೇ ನೋಡಿದ ಚಿತ್ರದಲ್ಲಿ ಅವನಿಗೆ ಏನೋ ಒಂದು ತಪ್ಪಾಗಿದೆ ಎಂಬ ಅನುಮಾನ ಬರುತ್ತಿತ್ತು. ಏನೆಂದು ಅವನಿಗೆ ಕಂಡುಹಿಡಿಯಲು ಆಗಲಿಲ್ಲ. ಹಾಗೆ ಬಿಡಲು ಮನಸ್ಸು ಒಪ್ಪಲಿಲ್ಲ. ಅವನು ಆ ಚಿತ್ರವನ್ನು ತೆಗೆದುಕೊಂಡು ಆತ್ಮೀಯ ಸ್ನೇಹಿತನಿಗೆ ಹೇಳುತ್ತಾನೆ, ನೋಡು, ಈ ಚಿತ್ರವನ್ನು ಬಹಳ ಇಷ್ಟಪಟ್ಟು ತುಂಬ ಸಮಯ ತೆಗೆದುಕೊಂಡು ಚಿತ್ರಿಸಿದ್ದೇನೆ. ಆದರೆ ಇದರಲ್ಲಿ ಏನೋ ಒಂದು ಲೋಪವಿದೆ, ನನಗೆ ಕಾಣಿಸುತ್ತಿಲ್ಲ. ನಿನಗೆ ಏನಾದರೂ ಕಾಣಿಸಿದರೆ ಹೇಳು ಎಂದನು. ಆ ಸ್ನೇಹಿತ ಚಿತ್ರವನ್ನು ಸೂಕ್ಷ್ಮವಾಗಿ ನೋಡಿ ಹೇಳಿದ, ನಿನ್ನಂಥ ಕಲಾವಿದರು ಇಲ್ಲಿ ಯಾರೂ ಇಲ್ಲ. ನೀನು ಬರೆದಿರುವ ಚಿತ್ರ ತುಂಬ ಚೆನ್ನಾಗಿದೆ ಎಂದ. ಅದಕ್ಕೆ ಚಿತ್ರಕಾರ ಹೇಳಿದ, ನನ್ನನ್ನು ಆತ್ಮೀಯ ಗೆಳೆಯ ಎಂಬುದನ್ನು ಮರೆತು ಇದರಲ್ಲಿರುವ ಲೋಪವನ್ನು ಹೇಳು. ನಾನು ಬಹಳ ಇಷ್ಟಪಟ್ಟು ಬರೆದಿದ್ದೇನೆ, ಆದರೆ ಪೂರ್ಣ ತೃಪ್ತಿ ಸಿಕ್ಕಿಲ್ಲ ಎಂದಾಗ ಸ್ನೇಹಿತ ಒಂದು ಮಾತು ಹೇಳಿದ, ನೋಡು, ಈ ಚಿತ್ರದಲ್ಲಿ ಯಾರು ತಪ್ಪು ಕಂಡು ಹಿಡಿಯಲು ಸಾಧ್ಯವಿಲ್ಲ, ನನಗಂತೂ ಕಾಣಿಸುವುದೇ ಇಲ್ಲ. ಆದರೆ ನಮ್ಮ ಊರಿಗೆ 4 ದಿನದ ಹಿಂದೆ ಒಬ್ಬ ಸನ್ಯಾಸಿಗಳು ಬಂದು ಊರ ಹೊರಗಿನ ಗುಡಿಯಲ್ಲಿದ್ದಾರೆ. ಅವರ ಬಳಿ ಈ ಚಿತ್ರವನ್ನು ತೆಗೆದುಕೊಂಡು ಹೋದರೆ ನಿನ್ನ ಅನುಮಾನ ಬಗೆಹರಿಯಬಹುದು ಎಂದನು. ಸ್ನೇಹಿತನ ಮಾತಿನಂತೆ ಆ ಚಿತ್ರಕಾರ ಸನ್ಯಾಸಿ ಬಳಿ ಬಂದನು. ಅವರ ಮುಂದೆ ಚಿತ್ರ ಇಟ್ಟು, ಸ್ವಾಮಿ, ನನಗೆ ಚಿತ್ರಗಳನ್ನು ಬರೆಯುವುದು ಬಹಳ ಇಷ್ಟ. ಈ ಚಿತ್ರ ಮನಸಾರೆ ಬರೆದಿದ್ದೇನೆ. ಇದರಲ್ಲಿ ಒಂದು ಲೋಪವಿದೆ ಎಂದು ನನಗೆ ಅನಿಸಿದೆ. ಆ ತಪ್ಪು ಏನೆಂದು ಹೇಳುವಿರಾ ಎಂದನು. ಚಿತ್ರವನ್ನು ನೋಡಿದ ಸನ್ಯಾಸಿಗಳು, ಇದರೊಳಗೆ ಯಾವ ಲೋಪವೂ ಕಾಣುತ್ತಿಲ್ಲ, ಬಹಳ ಸುಂದರವಾಗಿದೆ. ನಿನ್ನಂಥ ಚಿತ್ರಕಾರನನ್ನು ಇದುವರೆಗೂ ನೋಡಿಲ್ಲ ಎಂದರು. ಏನೇ ಹೇಳಿದರೂ ಚಿತ್ರಕಾರನಿಗೆ ತೃಪ್ತಿಯಾಗಲಿಲ್ಲ. ಸನ್ಯಾಸಿಗಳು ಹೇಳಿದರು, ನಿನಗೆ ಸಮಾಧಾನವಾಗಿಲ್ಲ, ಅದು ನನಗೆ ತಿಳಿದಿದೆ. ನೀನು ಒಂದು ಕೆಲಸ ಮಾಡು. ಈ ದಿನ ರಾಜನ ಅರಮನೆಗೆ ಹೋಗಿ ಅಲ್ಲಿ ಈ ಚಿತ್ರವನ್ನು ಹಾಕಿ ಪಕ್ಕದಲ್ಲಿ ಹೀಗೆ ಬರೆಯಬೇಕು: ಯಾರಿಗಾದರೂ ಚಿತ್ರದಲ್ಲಿ ಚಿಕ್ಕ ಲೋಪವೇನಾದರೂ ಕಂಡು ಬಂದರೆ ಆ ಜಾಗದಲ್ಲಿ ಒಂದು ಕಪ್ಪು ಚುಕ್ಕೆ ಇಡಿ ಎಂದು ಬರೆದು ಹಾಕಿಬಿಡು ಎಂದರು. ಚಿತ್ರಕಾರ ಹೊರಗೆ ಕೆಲಸಕ್ಕೆ ಹೋಗುವ ಮುನ್ನ ಆಸ್ಥಾನಕ್ಕೆ ಬಂದು ತಾನು ಬರೆದ ಚಿತ್ರವನ್ನು ಹಾಕಿ ಪಕ್ಕದಲ್ಲಿ ಸನ್ಯಾಸಿಗಳು ಹೇಳಿದಂತೆ ಬರೆದು ಹೊರಟ.
ಸಂಜೆ ಕೆಲಸ ಮುಗಿಸಿಕೊಂಡು ಆ ಸ್ಥಾನಕ್ಕೆ ಬಂದು ನೋಡುತ್ತಾನೆ, ಸುಂದರವಾದ ಚಿತ್ರಪಟದ ತುಂಬ ಕಪ್ಪು ಚುಕ್ಕೆಗಳು ತುಂಬಿ ಚಿತ್ರಪಟ ವಿಕಾರವಾಗಿತ್ತು. ತಾನು ಇಷ್ಟಪಟ್ಟು ಸುಂದರವಾಗಿ ಚಿತ್ರ ಬರೆದರೆ ಚಿತ್ರದ ತುಂಬೆಲ್ಲ ಕಪ್ಪು ಚುಕ್ಕೆ ತುಂಬಿ ಅದರ ಆಕಾರವೇ ಹೋಗಿತ್ತು. ಸಣ್ಣ ದೋಷ ಇದೆ ಎಂದುಕೊಂಡು ಚುಕ್ಕಿ ಇಡಿ ಎಂದರೆ ಎಲ್ಲ ಕಡೆ ಕಪ್ಪು ಮಾಡಿದ್ದಾರೆ. ಅವನಿಗೆ ಆಶ್ಚರ್ಯವಾಯಿತು. ಕಲಾವಿದ ಯೋಚಿಸಿದ, ತಾನು ಬರೆದ ಚಿತ್ರ ಇಷ್ಟು ಕೆಟ್ಟದಾಗಿದೆಯೇ? ಮನಸ್ಸಿಗೆ ನೋವಾಯಿತು. ಯೋಚಿಸಿ ಸನ್ಯಾಸಿ ಬಳಿ ಬಂದು ಚಿತ್ರಪಟ ತೋರಿಸಿ, ಜನರು ಸುಂದರವಾದ ಚಿತ್ರವನ್ನು ಹೇಗೆ ಹಾಳು ಮಾಡಿದ್ದಾರೆ ಎಂದನು. ಸನ್ಯಾಸಿಯು ಆ ಹುಡುಗನ ನೋವನ್ನು ಗಮನಿಸಿ, ಚಿಂತಿಸಬೇಡ, ನಾಳೆ ನೀನು ಇದೇ ತರಹದ ಇನ್ನೊಂದು ಚಿತ್ರವನ್ನು ಬರೆದು ಅದೇ ಜಾಗದಲ್ಲಿ ಹಾಕಿ, ಈ ಚಿತ್ರದಲ್ಲಿ ಸಣ್ಣ ತಪ್ಪಿದೆ, ಅದನ್ನು ಕಂಡುಹಿಡಿದು ಸರಿ ಮಾಡಬೇಕು ಎಂದು ಬರೆದಿಡು ಎಂದರು. ಅದರಂತೆ ಕಲಾಕಾರ ಒಳ್ಳೆಯ ಚಿತ್ರ ಬರೆದು ಮರುದಿನ ಆ ಸ್ಥಾನಕ್ಕೆ ಹೋಗಿ ಚಿತ್ರ ಹಾಕಿ ಸಾಧುಗಳು ಹೇಳಿದಂತೆ ಬರೆದು ಕೆಲಸಕ್ಕೆ ಹೋದನು. ಅವನು ಸಂಜೆ ಬಂದು ನೋಡುತ್ತಾನೆ, ಚಿತ್ರಪಟ ಇದ್ದ ಹಾಗೆಯೇ ಇತ್ತು, ಏನೂ ಆಗಿರಲಿಲ್ಲ. ಕಲಾಕಾರನಿಗೆ ಆಶ್ಚರ್ಯವಾಯಿತು. ಸನ್ಯಾಸಿಗಳಿಗೆ ಬಂದು ತೋರಿಸಿ ಎಲ್ಲ ಹೇಳಿದನು. ಆಗ ಸಾಧುಗಳು ಚಿತ್ರಕಾರನಿಗೆ, ನೋಡು ಮಗು, ಈ ಜಗತ್ತೇ ಹಾಗೆ, ಸಣ್ಣ ಲೋಪವಿದೆ ಗುರುತಿಸಿ ಎಂದರೆ ಚಿತ್ರಪಟವನ್ನು ಹಾಳು ಮಾಡಿದರು. ಸಣ್ಣ ದೋಷವಿದೆ ಸರಿ ಮಾಡಿ ಎಂದರೆ ಏನೂ ಮಾಡಲಿಲ್ಲ. ಸಣ್ಣ ತಪ್ಪಾದರೆ ಜನರು ಕಂಡುಹಿಡಿಯುತ್ತಾರೆ, ಆದರೆ ಸರಿ ಮಾಡುವುದಿಲ್ಲ. ಇದೇ ಜೀವನ. ನಮ್ಮಿಂದ ಲಾಭ ಇದೆ ಎಂದರೆ ಶತ್ರುಗಳು ಮಿತ್ರರಾಗುತ್ತಾರೆ, ಅದೇ ನಷ್ಟವಾಗುತ್ತಿದೆ ಎಂದರೆ ಮಿತ್ರರು ಶತ್ರುವಾಗುತ್ತಾರೆ. ಜನಗಳಿಗೆ ಬೇರೆಯವರು ಬದಲಾಗಿದ್ದು ಬೇಗ ಕಾಣುತ್ತದೆ, ಆದರೆ ಅವರ ಯಾರ ಯಾವ ಮಾತಿನಿಂದ ಬದಲಾಗಬೇಕಾಯಿತು ಎಂದು ತಿಳಿಯುವುದಿಲ್ಲ. ಅದರ ಬಗ್ಗೆ ಯೋಚಿಸುವುದು ಇಲ್ಲ. ಜೀವನದಲ್ಲಿ ತಪ್ಪುಗಳು ಆಗುತ್ತದೆ. ನೀನು ಉಪಯೋಗಕ್ಕೆ ಬರುತ್ತಿ ಎಂದರೆ ನಿನ್ನ ಬೆಲೆ ಇರುತ್ತದೆ. ಕೆಲವೇ ದಿನಗಳಲ್ಲಿ ಬೆಲೆ ಕಡಿಮೆಯಾಗುತ್ತಾ ಬಂದಂತೆ ಎಲ್ಲರೂ ನಿನ್ನಿಂದ ದೂರ ಸರಿಯುತ್ತಾರೆ. ಸರಿದಾರಿಯಲ್ಲಿ ನಡೆಯುವಾಗ ಹೇಳುವುದಿಲ್ಲ, ಹೇಳಲು ಮುಂದೆ ಬರುವುದಿಲ್ಲ. ತಪ್ಪು ಮಾಡಿದಾಗ ಬೇಗ ಕಂಡುಹಿಡಿಯುತ್ತಾರೆ. ಸಾಧುಗಳ ಮಾತು ಕಾರ್ಯವೈಖರಿ ನೋಡಿ ಜನಗಳನ್ನು ಮೆಚ್ಚಿಸಲು ಸಾಧ್ಯವಿಲ್ಲ ಎಂಬುದು ಸ್ಪಷ್ಟವಾಯಿತು. ಜೀವನ ಹಾಗೂ ಸಮಾಜದಲ್ಲಿ ಹೇಗೆ ಬದುಕಬೇಕು ಎಂಬುದು ಚಿತ್ರಕಾರನಿಗೆ ಚೆನ್ನಾಗಿ ಅರ್ಥವಾಯಿತು. ಅವಮಾನಿತ ಮಿತ್ರರನ್ನು ಸ್ನೇಹದ ಮಾತುಗಳಿಂದ, ದಾನದಿಂದ, ಸಮ್ಮಾನದಿಂದ ಸಂತೈಸಬೇಕು. ಇತರರನ್ನು ಭೇದದಿಂದ, ದಂಡದಿಂದ ಅಥವಾ ಯೋಗ್ಯವಾದ ಉಡುಗೊರೆಯಿಂದ ಸಾಧಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.